ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಇವರಿಂದ ನನಗೆ ಒಂದು ಫೋನ್ ಬಂದಾಗ ತಗಡೂರು ತಗಡೂರು ಅವರು ಒಂದು ಮಾತು ಹೇಳಿದರು, ನನಗೆ ಗೊತ್ತಿರಲಿಲ್ಲ ಇದು. ಈ ಸಂಘದ ಸಂಸ್ಥಾಪಕರು D V G, D V Gundappa. D V Gundappa ಅಂದರೆ ಮಲ್ಟಿಫ್ಯಾಸೆಟೆಡ್ ಪರ್ಸ್ನಾಲಿಟಿ. ಅವರು ಪತ್ರಕರ್ತರಾಗಿದ್ದರು, ಕವಿಗಳಾಗಿದ್ದರು, ಚಿಂತಕರಾಗಿದ್ದರು. ನಾನು ಅವರನ್ನು ಒಬ್ಬ ರಿನೈಸನ್ಸ್ ಸ್ಟಾರ್ ಅಂತ ತಿಳ್ಕೊತೇನೆ. ಅವರು ರಾಷ್ಟ್ರೋದಯದ ನಕ್ಷತ್ರ. ಆದರೆ ಕರ್ನಾಟಕದ ಹೊರಗೆ ಅವರಿಗೆ ಎಷ್ಟು ಮನ್ನಣೆ ಸಿಗಬೇಕಾಗಿತ್ತು ಅದು ಸಿಕ್ಕಿಲ್ಲ. ಇದು ವಿಷಾದನೀಯ. ಹಾಗೆ ನೋಡಿದರೆ ಇದು ನಮ್ಮ ದೇಶದಲ್ಲಿ ಹಲವಾರು ಭಾಷೆಗಳಿವೆ. ಪ್ರತಿಯೊಂದು ಭಾಷೆಯಲ್ಲಿಯೂ ಕೂಡ ಬಹಳ ದೊಡ್ಡ ಚಿಂತಕರಾಗಿ ಹೋಗಿದ್ದಾರೆ, ಲೇಖಕರು ಹೋಗಿದ್ದಾರೆ, ತತ್ವಜ್ಞಾನಿಗಳು. ಆದರೆ ಅವರ ಬಗ್ಗೆ ಅವರ ಪ್ರದೇಶದಲ್ಲಿ ಮಾತ್ರ ಅವರ ಹೆಸರು, ಅವರ ಖ್ಯಾತಿ. ಇಡೀ ದೇಶದಲ್ಲಿ ಅವರು ಇಂಗ್ಲೀಷ್ನಲ್ಲಿ ಬರೆದರೆ ಮಾತ್ರ ಅವರಿಗೆ ರಾಷ್ಟ್ರೀಯ ಖ್ಯಾತಿ. ಇದು ನಮ್ಮ ದೇಶದ ಒಂದು ದೊಡ್ಡ ಒಂದು ಶಾರ್ಟ್ ಕಮ್ಮಿಂಗ್ ಅಂತ ನಾನು ತಿಳ್ಕೊತೇನೆ. ಆದ್ದರಿಂದ ಭವಿಷ್ಯದ ಭಾರತ, ಈ ಭವಿಷ್ಯದ ಭಾರತದಲ್ಲಿ ನಮ್ಮ ಭಾಷಾ ಬಹುತ್ವ ಮತ್ತು ಭಾಷೆಗಳಲ್ಲಿ ಅಡಗಿರುವಂಥ ಈ ಜ್ಞಾನ ಸಮೃದ್ಧಿ ಇದು ಎಲ್ಲ ಭಾಷೆಯವರಿಗೂ ತಿಳಿಬೇಕು. ಮತ್ತು ಭಾರತದ ಹೊರಗಡೆ ಕೂಡ ಈಗ ಡಿ ವಿ ಜಿ ಅವರ ಬಗ್ಗೆ ಹೇಳುವಾಗ ಹೇಳುವಾಗ ಡಿ ವಿ ಜಿ ಅವರ ವಿಚಾರಗಳು ಎಷ್ಟು ಪ್ರಗಲ್ಭ ಅಂದರೆ ನಿಜವಾಗಿ ಜಗತ್ತಿನವರಿಗೆ ಡಿ ವಿ ಜಿ ಅವರ ಹೆಸರು ಗೊತ್ತಾಗಬೇಕು. ಅವರ ರಾಜ್ಯಾಂಗ ಅನ್ನುವಂಥ ಪುಸ್ತಕ ನಾನು ಓದಿದೆ. What a original thought on political science by a Kannada writer. ಪತ್ರಕರ್ತರು ಅಂದರೆ ಪತ್ರಕಾರಿತೆ ಆನ್ ಜರ್ನಲಿಸಮ್ ಅವರು ಬರೆದಂಥ ಪುಸ್ತಕ ಅದು ಎಷ್ಟು ಒಳ್ಳೆಯ ಪುಸ್ತಕ. ನಾನು ಮಿತ್ರರೇ ಕರ್ನಾಟಕದಿಂದ ಹೊರಗೆ ಹೋಗಿ ಸುಮಾರು ಐವತ್ತು ವರ್ಷಗಳಾದವು. ಆದರೆ ಇತ್ತೀಚೆಗೆ ನನಗೆ I feel as if I am rediscovering Karnataka and the richness of Karnataka. ಕರ್ನಾಟಕದ ಸಾಹಿತ್ಯ, ಕರ್ನಾಟಕದ ವೈಚಾರಿಕ ವಿಶ್ವ, ಕಲೆ, ಇವುಗಳೆಲ್ಲ ಇವುಗಳನ್ನು ನೋಡಿದರೆ ನಮ್ಮ ರಾಜ್ಯ, ನಮ್ಮ ಭಾಷೆ, ನಮ್ಮ ಸಾಹಿತ್ಯ ಎಷ್ಟು ಸಮೃದ್ಧ ಅನ್ನುವ ಒಂದು ಅರಿವು ನನಗೆ ಈಗ ಹೆಚ್ಚಾಗ್ತಾ ಇದೆ. ಆದ್ದರಿಂದ ಶಿವಾನಂದ ತಗಡೂರು ಅವರು ಫೋನ್ ಮಾಡಿದಾಗ ನಾನು ಒಮ್ಮೆಲೇ ಒಪ್ಪಿಬಿಟ್ಟೆ. ಮಿತ್ರರೇ, ನಾನು ಒಬ್ಬ ಪತ್ರಕರ್ತನಾಗಿದ್ದೆ. ನಾನು ನನ್ನೂರು ಅಥಣಿ, ಅಲ್ಲಿ ಓದುವಾಗ ನನ್ನ ವೈಚಾರಿಕ ವಿಶ್ವ ಅದು ವಿಸ್ತಾರವಾದದ್ದು ಆರಂಭದ ದಿನಗಳಲ್ಲಿ. ಸಂಯುಕ್ತ ಕರ್ನಾಟಕ ಓದಿ, ಕಸ್ತೂರಿ, ಕರ್ಮವೀರ, ನಂತರ ಮಯೂರ ಇಂಥ ಪತ್ರಿಕೆಗಳನ್ನು ಓದಿ. ಆಗ ಅಲ್ಲಿ ಉತ್ತರ ಕರ್ನಾಟಕದಲ್ಲಿ ಮತ್ತೊಬ್ಬ ದೊಡ್ಡ ಪತ್ರಕರ್ತರಾಗಿ ಹೋದರು, ಪಾಟೀಲ್ ಪುಟ್ಟಪ್ಪ. ಪ್ರಪಂಚ ಅಂತ ಅವ್ರದ್ದೊಂದು ಪುಸ್ ಅವ್ರದ್ದೊಂದು ಪತ್ರಿಕೆ ಇತ್ತು. ನಾಡೋಜ ಅಂತ ಬೆಳಗಾವಿಯಲ್ಲಿ. ನಂತರ ಪ್ರಜಾವಾಣಿ, ಉದಯವಾಣಿ, ಕನ್ನಡಪ್ರಭ ಇವುಗಳ ಪರಿಚಯ ಆಯಿತು. ಲಂಕೇಶ ಪತ್ರಿಕೆ ನಾನು ಯಾವಾಗಲೂ ಯಾವಾಗ ಓದಲು ಶುರು ಓದಲಿಕ್ಕೆ ಶುರು ಮಾಡಿದೆ. ಅದೊಂದು ವೈಚಾರಿಕ ಕ್ರಾಂತಿ. ಅದು ಪತ್ರ ಪತ್ರಿಕಾ ಇತಿಹಾಸದಲ್ಲಿಯೇ ಒಂದು ಕ್ರಾಂತಿ. ರವಿ ಬೆಳಗೆರೆ, ವಿಶ್ವೇಶ್ವರ ಭಟ್, ರವೀಂದ್ರ ಭಟ್ ಅಥವಾ ಕರ್ನಾಟಕದಲ್ಲಿ ಇಂಗ್ಲೀಷ್ನಲ್ಲಿ ಬಹಳ ದೊಡ್ಡ ಸೇವೆ ಸಲ್ಲಿಸಿದಂಥ ಹರಿಕುಮಾರ್, ಶಾಂತಕುಮಾರ್. ಕರ್ನಾಟಕದಲ್ಲಿ ಉರ್ದು, ತಮಿಳ್, ತೆಲುಗು ಈ ಪತ್ ಈ ಪತ್ರಿಕೋದ್ಯಮ ಕೂಡ ನಡೆದಿದೆ. ನಾನು ಉತ್ತರ ಕರ್ನಾಟಕದವನಾಗಿದ್ದರಿಂದ ಉತ್ತರ ಕರ್ನಾಟಕದಲ್ಲಿ ಹಲವಾರು ಮರಾಠಿ ಪತ್ರಿಕೆಗಳಿದ್ವು. ಬೆಳಗಾವಿಯಲ್ಲಿ ಒಂದು ತರುಣ್ ಭಾರತ್ ಅಂತ. ಹ್ಮ್ ನಾನು ಈ ಮಾತನ್ನು ಯಾಕೆ ಹೇಳ್ತೇನೆ ಅಂದರೆ, ನಮ್ಮ ದೇಶದಲ್ಲಿ ಅಷ್ಟೇ ಭಾಷಾ ಬಹುತ್ವವಿಲ್ಲ, ಕರ್ನಾಟಕದಲ್ಲಿಯೂ ಭಾಷಾ ಬಹು ಬಹುತ್ವ ಇದೆ. ಈ ಡೈವರ್ಸಿಟಿ, ಈ ಪ್ಲೂರಲಿಸಮ್ ಇದನ್ನು ನಾವು ಗಮನಿಸಬೇಕು ಮತ್ತು ಇದನ್ನು ಗೌರವಿಸಬೇಕು.
ಮಿತ್ರರೇ, ಈ ಕಾರ್ಯಕ್ರಮ ಚುನಾವಣೆ ಸಂದರ್ಭದಲ್ಲಿ ನಡೀತಾ ಇದೆ. ಇಲ್ಲಿಯವರೆಗೆ ಹದಿನೆಂಟು ಚುನಾವಣೆಗಳು ಆಗಿವೆ. ಈ ಹದಿನೆಂಟು ಹತ್ತೊಂಬತ್ತು ನೂರ ಐವತ್ತೆರಡರಿಂದ ಇವತ್ತಿನವರೆಗೆ ಚುನಾವಣೆಗಳ ಸ್ವರೂಪ ಬದಲಾಗಿದೆ. ಪತ್ರಿಕೆಗಳ ಸ್ವರೂಪ, ಮೀಡಿಯಾ ಸ್ವರೂಪವಂತೂ ನಿಶ್ಚಿತವಾಗಿಯೂ ಬದಲಾಗಿದೆ. ಆದರೆ ಮಾಧ್ಯಮದ ಮೂಲ ಕರ್ತವ್ಯ ಅದು ಬದಲಾಗಿಲ್ಲ. ಜನ ಮತ್ತು ಜನಪ್ರತಿನಿಧಿಗಳು, ಜನ ಮತ್ತು ರಾಜಕೀಯ ಪಕ್ಷಗಳು, ಜನ ಮತ್ತು ಸರ್ಕಾರ, ಇವುಗಳ ನಡುವಿನ ಒಂದು ಸೇತು ಅಂದರೆ ಮೀಡಿಯಾ. ಚುನಾವಣೆ ಸಂದರ್ಭದಲ್ಲಿ ಮೊದಲು ಈಗಿದ್ದಷ್ಟು ಮೀಡಿಯಾದ ಪ್ರಭಾವ ಇರಲಿಲ್ಲ. ಆಗ ನಮ್ಮ ಅಂದರೆ ಹಿರಿಯರಿಗೆ ಗೊತ್ತು, ಕಿರಿಯರಿಗೆ ಇದೆಲ್ಲ ಗೊತ್ತಿಲ್ಲ. ಗೋಡೆ ಮೇಲೆ ಚುನಾವಣಾ ಪ್ರಚಾರ ಮಾಡೋದು, ಹ್ಯಾಂಡ್ ಬಿಲ್ ತೆಗೆಯೋದು, all that has gone now. We are living in a different world. ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷಗಳ ಹಿಂದೆ ಈ ಖಾಸಗಿ ಟಿ ವಿ ಚಾನೆಲ್ ಇದ್ದಿರಲಿಲ್ಲ. ಆಗ ದೂರದರ್ಶನ್ ಒಂದೇ ಮತ್ತು ಆಕಾಶವಾಣಿ. ಪ್ರತಿಯೊಂದು ಪಕ್ಷಗಳಿಗೆ ಒಂದು ಹತ್ತು ನಿಮಿಷವೋ ಹತ್ತು ನಿ ಹದಿನೈದು ನಿಮಿಷವೋ ತಮ್ಮ ಪ್ರಚಾರಕ್ಕಾಗಿ ಸಮಯ ಸಿಗುತ್ತಿತ್ತು. ಈಗ twenty four by seven T V channels ಬಂದ ನಂತರ ಅದೆಲ್ಲ ಇತಿಹಾಸವಾಗಿ ಹೋಗ್ಬಿಟ್ಟಿದೆ. ಈಗ.